ಕಣ ಕಣದಲ್ಲೂ ಜನರ ಪ್ರೀತಿ, ಈ ನಾಡಿಗೆ ಇವರೇ ಕೀರ್ತಿ, ಇವರಿರಲು ನಮಗೆ ಇಲ್ಲ ಭೀತಿ. ಬಡವರಿಗೆ ನೀ ಶ್ರೀಕಾರ, ನಿಮ್ಮ ಹೆಸರಲ್ಲಿದೆ ಜಯಕಾರ, ಈ ನಾಡು ಹೆತ್ತ ಹೆಮ್ಮೆಯ ಕುವರ.
ಮಾಜಿ ಮುಖ್ಯಮಂತ್ರಿಗಳು ಹಾಗೂ ನಮ್ಮ ಜೆಡಿಎಸ್ ಪಕ್ಷದ ರಾಜ್ಯಾಧ್ಯಕ್ಷರು ಹಾಗೂ ಕೇಂದ್ರದ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಸಚಿವರಾದಂಥ ಶ್ರೀಮಾನ್ ಶ್ರೀ ಎಚ್ ಡಿ ಕುಮಾರಣ್ಣನವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಬೆಂಗಳೂರು ಮಹಾನಗರ ಕಾರ್ಮಿಕ ವಿಭಾಗ ವತಿಯಿಂದ ಅಧ್ಯಕ್ಷನಾದ ಎಂ ಗೋಪಾಲ್ ನಾನು ಶುಭ ಹಾರೈಸ್ತೇನೆ. ಭಗವಂತ ಅವರಿಗೆ ಮುಂದಿನ ದಿನಗಳಲ್ಲಿ ಹೆಚ್ಚು ಅಧಿಕಾರ ಸಿಕ್ಕಿ ಇನ್ನೂ ದೇಶಕ್ಕೆ ಮತ್ತೆ ರಾಜ್ಯಕ್ಕೆ ಒಳ್ಳೆ ಕಾರ್ಯಕ್ರಮಗಳನ್ನು ಕೊಡಲಿ. ಮತ್ತೆ ಕಾರ್ಮಿಕರ ವಿಭಾಗದಿಂದ ನಾನು ಏನು ಬಯಸ್ತೀನಿ ಅವ್ರನ್ನ ಅಂದ್ರೆ, ಅತಿ ಹೆಚ್ಚು ಕರ್ನಾಟಕದಲ್ಲಿ ನಿರುದ್ಯೋಗಿಗಳ ಸಮಸ್ಯೆ ಇದೆ. ಅದನ್ನ ಕೇಂದ್ರದಿಂದ ಅನುದಾನ ತಂದು ನಮ್ಮ ರಾಜ್ಯದಲ್ಲಿ ಇನ್ನೂ ಹೆಚ್ಚಿನ ಕಾರ್ಖಾನೆಗಳನ್ನ ನಿರ್ಮಿಸಿ ಒಂದು ನಿರುದ್ಯೋಗ ಸಮಸ್ಯೆಯನ್ನ ನಿವಾರಣೆ ಮಾಡಲಿ ಅಂತ ಆ ಭಗವಂತನಲ್ಲಿ ಕುಮಾರಣ್ಣನಿಗೆ ಶಕ್ತಿ ಕೊಡ್ಲಿ ಅಂತ ಬೇಡ್ಕೊಳ್ತೀನಿ. ಬೆಂಗಳೂರು ಮಹಾನಗರ ಏನು ಜೆಡಿಎಸ್ ಪಕ್ಷ ವತಿಯಿಂದ ವಿಶೇಷವಾದ ಒಂದು ಪೂಜೆ ಕಾಡುಮಲ್ಲೇಶ್ವರ ದೇವಸ್ಥಾನ ಮಲ್ಲೇಶ್ವರಂನಲ್ಲಿ ವಿಶೇಷ ಪೂಜೆ ಮತ್ತೆ ಇಟ್ಕೊಂಡಿದ್ದೀವಿ. ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಏನು ಬಾಣಂತಿಯರಿಗೆ ಮತ್ತು ಮಕ್ಕಳಿಗೆ ಕಿಟ್ಗಳನ್ನ ಕೊಡೋ ಕಾರ್ಯಕ್ರಮನ ಹಮ್ಮಿಕೊಳ್ಳಲಾಗಿದೆ.
ಗಳು ಹಾಲಿ ಕೇಂದ್ರ ಸಚಿವರು ಆದಂಥ ಮಾನ್ಯ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವರ 65ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾಡಿನ ಜನತೆಯೊಂದಿಗೆ ಅವರಿಗೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಅವರು ಹಿಂದೆ ಮುಖ್ಯಮಂತ್ರಿಗಳಾದಂತಾದಾಗ ಇಡೀ ಕರ್ನಾಟಕ ರಾಜ್ಯ ಸುಭಿಕ್ಷವಾಗಿತ್ತು. ಮುಂದೊಂದು ಸರಿ ಅವರು ಪುನಃ ಮುಖ್ಯಮಂತ್ರಿಗಳಾಗಿ ಈ ರಾಜ್ಯದ ಜನರ ಎಲ್ಲ ಒಂದು ಅಭಿವೃದ್ಧಿಗೆ ಅವರ ಆಯಸ್ಸು ಆರೋಗ್ಯ ಹೆಚ್ಚಾಗಿ ದೇವರು ಭಗವಂತ ಅವರಿಗೆ ಕೊಡಲಿ ಅಂತ ಹೇಳಿ ಈ ಮೂಲಕ ಪ್ರಾರ್ಥಿಸ್ತೇನೆ. ಮುಂದಿನ ಸರಿ ಅವರು ಮುಖ್ಯಮಂತ್ರಿಗಳಾದರೆ ನಾಡಿನ ಜನತೆಗೆ ಸುಭಿಕ್ಷೆ, ನಾಡಿನ ಜನತೆಗೆ ನೆಮ್ಮದಿ, ಆರೋಗ್ಯ ಮತ್ತು ನಾಡಿನ ಅಭಿವೃದ್ಧಿ ಸಾಧ್ಯ. ಅಂಥವರಿಂದಲೇ ರೈತರ ಕಲ್ಯಾಣ ಆಗುತ್ತೆ. ಜನಸಾಮಾನ್ಯರು ಬಹಳ ನಿರೀಕ್ಷೆ ಇಟ್ಕೊಂಡಿದ್ದಾರೆ ಕುಮಾರಣ್ಣಂಥವ್ರ ಆಡಳಿತ ಬೇಕು ಅಂತ. ಅಂತ ಆಡಳಿತ ಪುನಃ ಭಗವಂತ.